ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಆಗಸ್ಟ್ ತಿಂಗಳು ಮಕರ ರಾಶಿಗೆ ಶುಭ ಸೂಚನೆಗಳನ್ನು ನೀಡುವಂಥ ಶ್ರಾವಣದ ಒಂದು ಮಂಗಳಕರ ತಿಂಗಳಾಗಿರುತ್ತೆ. ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ನಿರಂತರವಾಗಿ ಗುರು ಶುಕ್ರರ ವಿಶೇಷವಾದ ಅನುಗ್ರಹ, ರಾಹುವಿನ ಬೆಂಬಲವು ನಿರಂತರವಾಗಿ ತಿಂಗಳು ಪೂರ್ತಿ ಇರಲಿದೆ. ಇನ್ನು ವಿಶೇಷವಾಗಿ ತಿಂಗಳ ಹೆಚ್ಚಿನ ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ, ಸುಮಾರು 17 ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಸಹ ಸಿಗಲಿದೆ. ಇನ್ನು ಆಗಲೇ ನಿಮಗೆ ಗೊತ್ತಿರುವಂತೆ ನಿಮ್ಮ ಸಾಡೆ ಸಾತಿಯ ಶನಿಯ ಒಂದು ಅಂಗದಲ್ಲಿ ನೀವು ಇದ್ದೀರಾ. ಆದರೆ ಈಗ ಶನಿ ಮಹಾರಾಜರ ವಕ್ರಗತಿಯ ಕಾರಣವಾಗಿ ಆ ಒಂದು ಸಾಡೆ ಸಾತಿ ಅಥವಾ 7.5 ಶನಿಯ ಒಂದು ವೇಗವು ನಿಮಗೆ ಈಗ ಕಡಿಮೆ ಇರುತ್ತೆ. ಆದರೆ ಇಷ್ಟು ದಿನಕ್ಕಿಂತ ಈಗ ಆ ಶನಿ ಮಹಾರಾಜರ ಒಂದು ಕಾಟದ ವೇಗ ಕಡಿಮೆ ಇರುತ್ತೆ. ಮತ್ತಲ್ಲದೆ ಅವರೀಗ ಒಂದು ನಿಮ್ಮ ರಾಶಿಯಿಂದ ಮತ್ತೆ ಬಿಡುಗಡೆ ಹೊಂದುವಂಥ ಹಂತಕ್ಕೆ ಬರ್ತಾ ಇರುವ ಕಾರಣ ಅವರಿಂದಾಗಿ ನಿಮಗೆ ಹೆಚ್ಚಿನ ಏನು ತೊಂದರೆಗಳು, ಪರೀಕ್ಷೆಗಳು ಇರ್ತಾಯಿಲ್ಲ. ಹಾಗಾಗಿ ಸಮಾಧಾನಕರವಾದ ವಾತಾವರಣ ಆಗಸ್ಟ್ ತಿಂಗಳಲ್ಲಿ ಇರುತ್ತೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ಫಲಗಳು ಈ ತಿಂಗಳಲ್ಲಿ ನಿಮಗೆ ಸಿದ್ಧಿಯಾಗಲಿವೆ. ಗುರುವಿನ ವಿಶೇಷವಾದ ಅನುಗ್ರಹದಿಂದ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಇನ್ನು ಯಾವುದೇ ರೀತಿಯ ಪ್ರಯತ್ನ ಪಡುವಂತಹ ಅಥವಾ ಉದ್ಯೋಗಕ್ಕಾಗಿ, ವೃತ್ತಿಗಾಗಿ, ವ್ಯಾಪಾರಕ್ಕಾಗಿ ಪ್ರಯತ್ನ ಪಡುವಂಥವರಿಗೆ ಅವರ ಒಂದು ಪ್ರಯತ್ನದಲ್ಲಿ ಸಾಫಲ್ಯತೆ ಈ ಶ್ರಾವಣ ಮಾಸದಲ್ಲಿ ಕಂಡು ಬರ್ತಾ ಇದೆ. ಶ್ರಾವಣದ ವಿಶೇಷ ಸನ್ನಿವೇಶಗಳಲ್ಲಿ ಅಲ್ಲಿ ಶುಕ್ರ ಅನುಗ್ರಹ ನಿಮಗೆ ನಿರಂತರವಾಗಿ ಇರುವ ಕಾರಣ ಯಾವುದೇ ರೀತಿಯ ಹಣಕಾಸಿನ ಕೊರತೆ ಇರುವುದಿಲ್ಲ. ಬರಬೇಕಾದ ಹಣಗಳೆಲ್ಲ ಸಕಾಲದಲ್ಲಿ ಬಂದು ಸೇರುವಂಥದ್ದು, ಸಾಲಗಳಿಲ್ಲ ಸಾಲಗಳನ್ನು ತೀರಿಸುವಂಥ ಅವಕಾಶ. ಜೊತೆಗೆ ನಿಮಗೆ ನಿರೀಕ್ಷಿತ ಅಲ್ಲದೆ ಅನಿರೀಕ್ಷಿತ ರೂಪಗಳಿಂದ ಕೆಲವೊಮ್ಮೆ ಆಕಸ್ಮಿಕವಾದ ಧನಲಾಭಗಳು ಕೆಲವೊಂದು ದಿನಾಂಕಗಳಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ಶುಭ ಫಲಗಳು ಕಂಡುಬರಲಿವೆ. ಇನ್ನು ಆರೋಗ್ಯದ ವಿಚಾರವಾಗಿ ಸಹ ಉತ್ತಮ ಫಲಗಳು ನಿಮಗೆ ಈ ತಿಂಗಳಲ್ಲಿ ಗುರುವಿನ ಅನುಗ್ರಹದಿಂದ ಕಂಡುಬರ್ತವೆ. ಇನ್ನು ನಿಮ್ಮ ಒಂದು ಮಕ್ಕಳಿಗೆ ಯಾರ್ಯಾರು ಈ ಮಕರ ರಾಶಿಯವರು ಇರ್ತಾರೋ ಅವರ ಮಕ್ಕಳಿಗೆ ಹಲವಾರು ವಿಚಾರಗಳಲ್ಲಿ ಈಗ ಒಳ್ಳೆಯದಾಗತ್ತೆ. ಇದು ನಿಮಗೆ ಆ ಗುರುವಿನ ವಿಶೇಷವಾದ ಒಂದು ಕೊಡುಗೆ. ಅದು ಈ ತಿಂಗಳಲ್ಲಿ ವಿಶೇಷವಾಗಿ ಶ್ರಾವಣದಲ್ಲಿ ಆ ಗುರುವಿನ ವಿಶೇಷವಾದ ತರಂಗಗಳು ಯಾರ್ಯಾರಿಗೆ ನಿಮ್ಮ ಮಕರ ರಾಶಿಯವರು ಇರ್ತಾರೋ ಆ ಮಕರ ರಾಶಿಯವರ ಮಕ್ಕಳಿಗೆ ವಿದ್ಯೆಯಲ್ಲೋ, ಬುದ್ಧಿಯಲ್ಲೋ, ಸಿದ್ಧಿಯಲ್ಲೋ ಅಥವಾ ಅವರ ವೃತ್ತಿಯಲ್ಲೋ, ಉದ್ಯೋಗದಲ್ಲೋ ಎಲ್ಲ ಅಭಿವೃದ್ಧಿ ಆಗುತ್ತೆ. ಯಾರಿಗೆ ಯಾರ ಮಕ್ಕಳಿಗೆ ಈಗ ಮಕರ ರಾಶಿಯವರ ಮಕ್ಕಳಿಗೆ ಉದ್ಯೋಗಕ್ಕೆ ಪ್ರಯತ್ನ ಮಾಡೋ ಉದ್ಯೋಗ ಸಿಗುವಂಥದ್ದು, ಮದುವೆಗಾಗಿ ಪ್ರಯತ್ನ ಪಡ್ತಿರೋ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಯಾರಿಗೆ ನಿಮ್ಮ ಮಕ್ಕಳಿಗೆ ಇನ್ನು ಸಂತತಿಯಾಗಿಲ್ಲ ಅಂಥವರಿಗೆ ಈಗ ಸಂತತಿಯ ಯೋಗ ಬರುವಂಥದ್ದು. ಈ ರೀತಿ ಹಲವಾರು ನೀವು ದೀರ್ಘಕಾಲದ ಕನಸುಗಳು, ದೀರ್ಘಕಾಲದ ನಿಮ್ಮ ಏನಾದರೂ ಒಂದು ಬೇಡಿಕೆಗಳು ಇದ್ದರೆ ಅದು ಈ ತಿಂಗಳಲ್ಲಿ ವಿಶೇಷವಾದ ಗುರು ಶುಕ್ರರ ಅನುಗ್ರಹದಿಂದ ಶ್ರಾವಣದಲ್ಲಿ ಪೂರೈಸಲ್ಪಡುವಂಥ ಒಂದು ವಿಶೇಷವಾದ ಬೆಂಬಲ ನಿಮಗೆ ಇರ್ತವೆ.
ಅಲ್ಲದೆ ಈ ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ಕೆಲಸ ಮಾಡೋರು ಅಥವಾ ಯಾರು ಇಂಡಸ್ಟ್ರಿ, ಕೈಗಾರಿಕೆ, ಉದ್ಯಮ ನಡೆಸೋರಿಗೆ ಸಹ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಅವರವರ ಒಂದು ವೃತ್ತಿ ಉದ್ಯಮದಲ್ಲಿ ಪ್ರಗತಿ ಇದೆ. ಉದ್ಯೋಗ ಮಾಡುವಂಥವ್ರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ಗಳು ಸಿಗ್ಬೋದು ಅಥವಾ ಅಂದುಕೊಂಡಂತಹ ಸ್ಥಳಗಳಿಗೆ ಟ್ರಾನ್ಸ್ಫರ್, ವರ್ಗಾವಣೆ ಸಿಗುವಂಥದ್ದು. ಜೊತೆಗೆ ಇನ್ನು ಸ್ವಂತ ಉದ್ಯಮ ಅಥವಾ ಕೈಗಾರಿಕೆ ಇತ್ಯಾದಿ ನಡೆಸೋರಿಗೆ ನಿಮ್ಮ ನಿಮ್ಮ ಉತ್ಪನ್ನಗಳು ಅಥವಾ ಎಲ್ಲ ಚೆನ್ನಾಗಿ ಸೇಲಾಗಿ ಇನ್ನಷ್ಟು ಲಾಭ ಆದಾಯಗಳು ಅಥವಾ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳಾಗಿ ನಿಮಗೆ ಇನ್ನಷ್ಟು ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು. ಈ ರೀತಿ ಅನೇಕ ಅನೇಕ ರೀತಿಯ ಶುಭ ಫಲಗಳು ನಿಮಗೆ ಈ ತಿಂಗಳಲ್ಲಿ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ವಿಶೇಷವಾಗಿ ಗುರು ಶುಕ್ರರ ಅನುಗ್ರಹ ನಿರಂತರ ಇರೋದ್ರಿಂದ, ಅಲ್ಲಿ ರಾಹುವಿನ ಬೆಂಬಲ ಸಹ ನಿರಂತರ ಇರೋದ್ರಿಂದ, ಜೊತೆಗೆ ವಿಶೇಷವಾಗಿ ಮಧ್ಯೆ ಮಧ್ಯೆ ಸಿಗುವಂಥ ಚಂದ್ರನ ಬೆಂಬಲದ ಕಾರಣ ನೀವು ಯಾವುದೇ ಆತಂಕ ಭಯ ಪಡುವಂತಿಲ್ಲ. ಜೊತೆಗೆ ಶನಿ ಮಹಾರಾಜರ ವೇಗ ಈಗ ಕುಂಠಿತವಾಗಿರೋದ್ರಿಂದ ಅವರು ನಿಮಗೆ ಅನುಗ್ರಹ ಮಾಡ್ತಾಯಿದ್ದಾರೆ. ಇನ್ನು ಅದಕ್ಕಿಂತಲೂ ಶುಭ ಸುದ್ದಿ ತಿಂಗಳ ಕೊನೆಗೆ ಇರುತ್ತೆ. ತಿಂಗಳ ಕೊನೆಗೆ ಅಂದರೆ ಈ ಆಗಸ್ಟ್ 26ಕ್ಕೆ ಆಗುವಂಥ ಈ ಮಂಗಳನ ಒಂದು ಪರಿವರ್ತನೆ ಅಪರೂಪಕ್ಕೆ ವರ್ಷದಲ್ಲಿ ಕೇವಲ 3 ಬಾರಿ ಸಿಗುವಂಥದ್ದು ಅಥವಾ ವರ್ಷದಲ್ಲಿ ಒಂದು ಬರೀ 3 ತಿಂಗಳಲ್ಲಿ ಸಿಗುವಂಥ ಅವಕಾಶಗಳು ಈ ತಿಂಗಳಲ್ಲಿ ನಿಮಗೆ ಒಂದು ಈ ಮಂಗಳನ ಒಂದು ವಿಶೇಷವಾದ ಶುಭ ಫಲಗಳು ನಿಮಗೆ ಈ ತಿಂಗಳಲ್ಲಿ ಬರುತ್ತಿದೆ. 26ಕ್ಕೆ ಅಲ್ಲಿ ಮಂಗಳನ ಪರಿವರ್ತನೆ ಮಿಥುನಕ್ಕೆ ಆಗುತ್ತಿರುವಾಗ ನಿಮ್ಮ ರಾಶಿಯಿಂದ 6ನೇ ಸ್ಥಾನದಲ್ಲಿ ಬರುವಂಥ ಮಂಗಳನು ಅಲ್ಲಿ ಲಾಭವನ್ನು, ಸಿದ್ಧಿಯನ್ನು, ಯಶವನ್ನು, ಭೂಮಿ, ಮನೆ ಅಥವಾ ಇನ್ನಿತರ ಉದ್ಯಮ, ವ್ಯಾಪಾರ ಎಲ್ಲದರಲ್ಲೂ ಅಲ್ಲಿ ಯಶಸ್ಸನ್ನು ಕೊಡುವಂತಹ ಸ್ಥಿತಿಗೆ ಬರ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಆಶಾದಾಯಕವಾಗಿ ಅಥವಾ ಆಶಾವಾದಿಗಳು ಆಗಿರಬೇಕು. ಜೊತೆಗೆ ಬರುವಂಥ ಒಂದು ಉತ್ತಮ ಫಲಗಳನ್ನು ಒಳ್ಳೆಯ ಮನಸ್ಸಿಂದ ಸ್ವಾಗತಿಸಿಕೊಳ್ಳುವಂಥದ್ದು. ಸಣ್ಣ ಪುಟ್ಟ ಅಡೆತಡೆಗಳ ಏರುಪೇರುಗಳಿಂದ ನೀವು ತೀರಾ ನೊಂದುಕೊಳ್ಳೋದಾಗಲಿ ಅಥವಾ ತೀರಾ ನಿರಾಶೆ ಆಗೋದಾಗಲಿ ಬೇಡ. ನಿಮಗೆ ಬರುವಂಥ ಒಳ್ಳೆಯ ಫಲಗಳು ಮುಂದೆ ಮುಂದೆ ಇನ್ನು ಹೆಚ್ಚು ಹೆಚ್ಚು ಬರ್ತಾ ಇರ್ತವೆ. ಈ ತಿಂಗಳಿಂದ ನಿಮಗೆ ವಿಶೇಷವಾದ ಒಂದು ಶನಿ ಮಹಾರಾಜರಿಂದ ಅನುಗ್ರಹವೂ ಇದೆ, ಗುರು ಶುಕ್ರರ ವಿಶೇಷವಾದ ಕೃಪೆಗಳು ಇರ್ತವೆ. ಹಾಗಾಗಿ ಬಲಿಷ್ಠ 2 ಗ್ರಹಗಳಂದರೆ ಗುರು ಶುಕ್ರರು ಅಂತ ಹೇಳ್ತಾರೆ. ಆ ಗುರು ಶುಕ್ರರು ಇದ್ದಾಗ ನಮಗೆ ಯಾವುದೇ ವಿಚಾರವನ್ನು ನಾವು ಎದುರಿಸ್ಬೋದು, ಯಾವುದೇ ವಿಚಾರವನ್ನು ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸ್ಬೋದು ಅನ್ನೋದು ಸಾಮರ್ಥ್ಯ ಇರುತ್ತೆ. ಅಂಥ ಒಂದು ಸಾಮರ್ಥ್ಯ ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಲ್ಲದೆ ಈಗ ಇವೆಲ್ಲವೂ ಆಯಿತು. ಇನ್ನು ನಿಮಗೆ ವಿರುದ್ಧ ಗ್ರಹಗಳು ಸಹ ಇರ್ತವೆ. ಈಗ 4 ಗ್ರಹಗಳು ಒಳ್ಳೇದು ಕೊಡ್ತವೆ ಅಂತ ಆಯಿತು. ಇನ್ನು ಉಳಿದ 5 ಗ್ರಹಗಳು ಏನು ಮಾಡ್ತವೆ? ಇನ್ನು ಉಳಿದ ಗ್ರಹಗಳಲ್ಲಿ ರವಿಯ ಅನುಗ್ರಹ ನಿಮಗೆ ಕೊರತೆ ಇರುತ್ತೆ ಖಂಡಿತವಾಗಿ. 7, 8ರಲ್ಲಿರುವಂಥ ರವಿಯಿಂದಾಗಿ ಕೆಲವೊಮ್ಮೆ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ಹಿರಿಯರ ಜೊತೆ ಕಲಹ ಬರುತ್ತೆ. ತಂದೆ ತಾಯಿ ಅಥವಾ ಮನೆಯ ಅತ್ತೆ ಮಾವ ಮುಂತಾದ ಹಿರಿಯ ವ್ಯಕ್ತಿಗಳಲ್ಲಿ ಕಲಹ ಬರ್ಬೋದು ರವಿಯ ಒಂದು ವೈಪರೀತ್ಯದಿಂದ. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಈಗಾಗಲೇ ಸಮಸ್ಯೆ ಇದ್ದಂಥವರಿಗೆ ಆರೋಗ್ಯದಲ್ಲಿ BP ಶುಗರು ಅಥವಾ ಇನ್ನಿತರ ಜಾಯಿಂಟ್ ಪೇನು, ಅಸ್ತಮನ ಇದ್ದಂಥವರಿಗೆ ಈ ತಿಂಗಳಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು ರವಿಯ ಒಂದು ವೈಪರೀತ್ಯದಿಂದ. ಅದರಲ್ಲೂ ವಿಶೇಷವಾಗಿ ಈ ಆಗಸ್ಟ್ 17ರಿಂದ ಯಾವಾಗ ರವಿ ಅಲ್ಲಿ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೋ, ಕಟಕದಲ್ಲಿರುವಾಗ ಸ್ವಲ್ಪ ಈ ಕಲಹಗಳು ಬರ್ಬೋದು. ವಿಶೇಷವಾಗಿ ಹಿರಿಯರಲ್ಲಿ ಕಲಹದ ವಾತಾವರಣ ಬರುವಂಥದ್ದು. ಆತನು ರವಿಯ ಒಂದು ಪ್ರವೇಶ ಸಿಂಹರಾಶಿಗೆ ಆಗ್ತದೆ, ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದವರಿಗೆ 17ರ ಬಳಿಕ ಸ್ವಲ್ಪ ಆರೋಗ್ಯ ಸ್ವಲ್ಪ ಏರುಪೇರು ಆಗುವಂಥ ಸಾಧ್ಯತೆ, ಮನಸ್ಸಿಗೆ ಅಸಮಾಧಾನ ಆಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನಿಮಗೆ ಗುಪ್ತ ಶತ್ರುಗಳ ಭಯ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ.
ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ವಕ್ರಗತಿಯಲ್ಲಿದ್ದಾನೆ. ಆತನು 28ರವರೆಗೂ ವಕ್ರತ್ಯಾಗ ಮಾಡುವವರೆಗೂ, ಅಂದರೆ ತಿಂಗಳ ಅಂತಲೇ ಇಟ್ಕೊಳ್ಳೋಣ, 28ರವರೆಗೂ ಆತನು ವಕ್ರಿಯಾಗಿರ್ತಾನೆ. ಅಲ್ಲಿ ಆ ವಕ್ರಿಯ ಬುಧನ ಇರೋದ್ರಿಂದ ಬುಧನಿಂದ ನಿಮಗೆ ಯಾವುದೇ ಹೆಚ್ಚಿನ ಫಲಗಳು ನಿರೀಕ್ಷೆ ಮಾಡ್ತಾನೆ ಸಾಧ್ಯ ಇಲ್ಲ. ಅಲ್ಲದೆ ಆತನ ಸ್ಥಾನ ವಿಚಾರ ಗಮನಿಸಿದಾಗಲೂ ಅಲ್ಲಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥ, ಹಣಕಾಸಿನ ನಷ್ಟ ಬರುವಂಥ ಸಾಧ್ಯತೆ ಬುಧನಿಂದಾಗಿ ನೀವು ಕಂಡುಬರುತ್ತೆ. ಇನ್ನು ಈ ಕೇತು ಸಹ ನಿಮಗೆ ಪೂರಕವಾಗಿರೋದಿಲ್ಲ. ಮಂಗಳವನ್ನು ಸಹ ನಿಮಗೆ ಅಲ್ಲಿ ತಿಂಗಳ 25ರವರೆಗೆ ಆತನು ಪೂರಕವಾಗಿಲ್ಲ. 26ರ ಬಳಿಕ ಮಾತ್ರ ಮಂಗಳನ ಗೌರವ ನೆನಪಿಟ್ಕೊಳ್ಳಿ. 25ರವರೆಗೆ ಮಂಗಳನ ಸಹ ವಿರುದ್ಧವಾಗಿ. ಹಾಗಾಗಿ ಇವೆಲ್ಲವೂ ವೈರುಧ್ಯ ಇರುವ ಕಾರಣ ನಿಮಗೆ ಕೆಲವೊಮ್ಮೆ ಕಲಹಗಳು ಬರುವಂಥದ್ದು, ಕಷ್ಟ ನಷ್ಟಗಳು ಬರುವಂಥದ್ದು, ಜೊತೆಗೆ ಕೆಲವೊಮ್ಮೆ ಮಾತಿನ ಚಕಮಕಿ ಬರುವಂಥದ್ದು, ವಿಶೇಷವಾಗಿ ಸಹೋದರರಲ್ಲಿ, ಕಿರಿಯ ವ್ಯಕ್ತಿಗಳಲ್ಲಿ ಕೆಲವೊಮ್ಮೆ ಮನಸ್ತಾಪಗಳಾಗುವಂಥದ್ದು ಅಥವಾ ಕೆಲವರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಇವೆಲ್ಲ ಘಟನೆಗಳು ಈ ತಿಂಗಳಲ್ಲಿ ಕೆಲವು ಗ್ರಹಗಳ ವೈಪರೀತ್ಯದಿಂದ ಜರಗಬಹುದು. ಹಾಗಾಗಿ ಅಲ್ಲಿ 4 ಗ್ರಹಗಳು ಗುರು, ಶುಕ್ರ, ರಾಹು ಮತ್ತು ಚಂದ್ರರು ಉತ್ತಮವಾಗಿ ಕೊಟ್ಟರು, ಇನ್ನುಳಿದ 5 ಗ್ರಹಗಳು ಸ್ವಲ್ಪ ವೈಪರೀತ್ಯವನ್ನು ಉಂಟು ಮಾಡ್ಬೋದು. ಹಾಗಾಗಿ ವೈಪರೀತ್ಯದ ಬಗ್ಗೆ ಸ್ವಲ್ಪ ಎಚ್ಚರವಾಗಿ ಗಮನಿಸಬೇಕು. ಮಾತಿನ ಚಕಮಕಿ ಆಗೋದು, ಹಣಕಾಸಿನ ಕಷ್ಟ ನಷ್ಟಗಳದು ನಿಮ್ಮ ಮೇಲೆ ಅಥವಾ ಸುಳ್ಳು ಆರೋಪಗಳು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಸೂಕ್ತವಾದ ಗಮನ ಖಂಡಿತ ಬೇಕು ಈ ಮಕರ ರಾಶಿಯವರಿಗೆ. ಸಮಾಧಾನಕರ ವಿಚಾರ ಅಂದರೆ ಹೆಚ್ಚು ನಿಮಗೆ ಶನಿ ಪೀಡೆ ಈಗ ಕಡಿಮೆ ಆಗಿದೆ. ಶನಿ ಮಹಾರಾಜರು ಇನ್ನಷ್ಟು ಈಗ ವರವನ್ನು ಕೊಡುತ್ತಾ ಬರ್ತಾ ಇದ್ದಾರೆ. ಅವರ ವಕ್ರಗತಿಯಲ್ಲಿ ನಿಮಗೆ ಅವರ ಹೆಚ್ಚಿನ ಕಾಟ ಇರೋದಿಲ್ಲ. ಇವೆಲ್ಲವೂ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ಒಂದು ನೋಟವನ್ನು ಹೇಳಿದ್ದಾಯಿತು. ಇನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ, ಅಂದರೆ ಚಂದ್ರನ ಒಂದು ಗೋಚಾರ ಅನುಗುಣವಾಗಿ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಬರುವಂಥ ಉತ್ತಮ ದಿನಗಳು ಜೊತೆಗೆ ಯಾವ ದಿನಗಳ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಈ ಡೇಟ್ಗಳಿಗೆ ಅಥವಾ ತಾರೀಕುಗಳಿಗೆ ಅನುಸಾರವಾಗಿ ನಾವೀಗ ಗಮನಿಸೋಣ. ಮೊದಲನೇದಾಗಿ ಆಗಸ್ಟ್ 1, 2, ಆಗಸ್ಟ್ 1, 2 ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥದ್ದು, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥ ಯೋಗ, ಜೊತೆಗೆ ಬಂಧು ಬಾಂಧವರಲ್ಲಿ ವಿಶೇಷವಾದ ಬಾಂಧವ್ಯ ಬೆಳೆಯುವಂಥ ಯೋಗ. ಅಂದುಕೊಂಡ ಕೆಲಸ ಕಾರ್ಯಗಳು ಈ ಆಗಸ್ಟ್ 1, 2ರಲ್ಲಿ ಬೇಗ ಬೇಗನೆ ಆಗಲಿವೆ. ಹಣಕಾಸಿನ ಅರಿವು ಯಾವ ರೀತಿ ತೊಂದರೆಗಳಿರುವುದಿಲ್ಲ. ನೀವು ಯಾವುದೇ ರೀತಿಯ ಪ್ರಯತ್ನವನ್ನು ಮಾಡಿದರೆ ಆ ಪ್ರಯತ್ನಕ್ಕೆ ಸಫಲತೆಯ ರೇಟ್ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮ ಇದೆ 1, 2ರಲ್ಲಿ. ಆ ಬಳಿಕ 3, 4, 5 ಅದು ಮತ್ತೆ 3 ದಿನಗಳು ಸಹ ನಿಮಗೆ ಉತ್ತಮವಾಗಿವೆ. ಹಾಗಾಗಿ 3, 4, 5ರಲ್ಲಿ ಸಹ ಸುಖ, ಶಾಂತಿ, ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಜೊತೆಗೆ ಯಾವುದೇ ರೀತಿಯ ಲಕ್ಸುರಿ ವಸ್ತುಗಳನ್ನು ಅಥವಾ ಈ ವೈಭೋಗದ ವಸ್ತುಗಳನ್ನು ಕೊಳ್ಳುವಂಥದ್ದು, ಜೊತೆಗೆ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಉನ್ನತ ವ್ಯಕ್ತಿಗಳ ಭೇಟಿಗೆ ಅವರ ಮೂಲಕ ನಿಮ್ಮ ಕೆಲಸ ಕಾರ್ಯಗಳು ಸಾಧನೆ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಶುಭ ಫಲಗಳು ಈ 3, 4, 5ರಲ್ಲಿ ನಿಮಗೆ ಸಿಗಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗಲಿವೆ. ಚಂದ್ರನ ವಿಶೇಷವಾದ ತರಂಗಗಳಿಂದ ನಿಮಗೆ ದೀರ್ಘಕಾಲದ ಕನಸುಗಳು ನನಸಾಗುವಂಥದ್ದು 3, 4, 5ರಲ್ಲಿ ಬರಲಿವೆ. ಆ ಬಳಿಕ 6, 7 ಅಷ್ಟು ಉತ್ತಮ ಇಲ್ಲ. 6, 7ರಲ್ಲಿ ಮಾತಿನ ಚಕಮಕಿ, ಕಲಹಗಳು ಬರುವಂಥದ್ದು, ಭಯ ಮೂಡಿಸುವಂಥ ವಾತಾವರಣ ಮೂಡುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು 6, 7ರಲ್ಲಿ. ಆ ಬಳಿಕ 8, 9, 10, 8, 9, 10 ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಎಲ್ಲ ಪರವಾಗಿಲ್ಲ. ವೃತ್ತಿ, ವ್ಯಾಪಾರ, ಉದ್ಯೋಗನೂ ಉತ್ತಮ ಇದೆ. ಅಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಕೆಲವೊಮ್ಮೆ ಖರ್ಚು ವೆಚ್ಚಗಳನ್ನು ತೂಗಿಸಲಿಕ್ಕೆ ಸಾಲ ಮಾಡುವಂಥ ಪ್ರಮೇಯ ಅಥವಾ ಏನಾದರೂ ನಿಮ್ಮ ವಸ್ತು, ಒಡವೆ ಇತ್ಯಾದಿಗಳನ್ನು ಅಡವಿಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ ಈ 8, 9, 10ರಲ್ಲಿ. ಹಾಗಾಗಿ ವೈಪರೀತ್ಯದ ಖರ್ಚುಗಳು ಇರ್ತವೆ.
ಆ ಬಳಿಕ 11, 12 ನಿಮ್ಮ ಪಾಲಿಗೆ ಉತ್ತಮ ದಿನ. 11, 12ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು 11, 12ರಲ್ಲಿ ಆಗಸ್ಟ್ 11, 12ರಲ್ಲಿ ನೀವು ಗಮನಿಸಬಹುದಾಗಿದೆ ಈ ಮಕರ ರಾಶಿಯವರು. ಆ ಬಳಿಕ 13, 14 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 13, 14ರಲ್ಲಿ ಲಾಭ ಸ್ಥಾನದಲ್ಲಿ ಬಂದಂತಹ ಚಂದ್ರನು ವಿಶೇಷವಾದ ಲಾಭವನ್ನು, ಅನಿರೀಕ್ಷಿತ ಲಾಭವನ್ನು, ವ್ಯಾಪಾರ ವೃತ್ತಿಯಲ್ಲಿ ಲಾಭವನ್ನು ತಂದು ಕೊಡಲಿದ್ದಾನೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಬಡ್ತಿನ ಪ್ರಮೋಷನ್ ಸಿಗುವಂಥ ಅವಕಾಶ, ಜೊತೆಗೆ ಸ್ವಂತ ಉದ್ಯಮ ನಡೆಸುವಂಥವರಿಗೆ ಸ್ವಂತ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯಗಳು ಬರುವಂಥ ಅವಕಾಶ, ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗಿದ್ದ ಬಿಲ್ಲುಗಳು, ಪಾವತಿಗಳು ಈಗ ಬೇಗ ಬೇಗನೆ ಬರುವಂಥ ಅವಕಾಶ ಈ 13, 14ರಲ್ಲಿ ಸಹ ಬರಲಿವೆ. ಹಾಗಾಗಿ ನಿರಂತರವಾಗಿ 11, 12, 13, 14 ಈ 4 ದಿನಗಳನ್ನು ಒಳ್ಳೆಯ ಮನಸ್ಸಿಂದ ಸದುಪಯೋಗ ಪಡಿಸಿಕೊಳ್ಳಿ ಮಕರ ರಾಶಿಯವರು. ಬಳಿಕ ಬರುವಂಥ 3 ದಿನಗಳು ಅಷ್ಟು ಉತ್ತಮ ಇಲ್ಲ. 15, 16, 17 ಅಷ್ಟು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ಮನಸ್ಸು ವಿಕ್ಷಿಪ್ತ ಆಗುವಂಥದ್ದು, ಅಶಾಂತಿ ಮೂಡುವಂಥದ್ದು, ಚಿಂತೆ ಹೆಚ್ಚಳ ಆಗುವಂಥದ್ದು, ಜೊತೆಗೆ ವ್ಯಥೆ ಅಥವಾ ಭಯ ಹೆಚ್ಚಳ ಆಗುವಂಥ ಸಾಧ್ಯತೆ. ಹಾಗೆ ಎಲ್ಲವೂ ನಿಮ್ಮ ಮನಸ್ಸಿನ ಮೇಲೆ ನಿಂತಿದೆ. ಮನಸ್ಸನ್ನು ಸ್ವಲ್ಪ ನೀವು ತೀರಾ ನೆಗೆಟಿವ್ ಬಿಡುತ್ತದಾಗಲಿ, ಮನಸ್ಸಿನಲ್ಲಿ ತೀವ್ರವಾದ ನಕಾರಾತ್ಮಕ ಯೋಚನೆ ಮಾಡೋದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಈ ಆಗಸ್ಟ್ 15, 16, 17ರಲ್ಲಿ, 15, 16, 17ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ 18, 19 ಆಗಸ್ಟ್ 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಚಿನ್ನಾಭರಣ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ದೂರದ ಬಂಧುಗಳನ್ನು ಭೇಟಿಯಾಗುವಂಥ ಅವಕಾಶ, ಶುಭ ಸಮಾರಂಭ ಪಾಲ್ಗೊಳ್ಳುವಂಥ ಅವಕಾಶ 18, 19ರಲ್ಲಿ ಬರಲಿದೆ. ಆ ಬಳಿಕ 20, 21 ಅಷ್ಟು ಉತ್ತಮ ಇಲ್ಲ. 20, 21ರಲ್ಲಿ ಕಷ್ಟ ನಷ್ಟಗಳು, ಇಷ್ಟಾರ್ಥ ಸಿದ್ಧಿಯಾಗದೆ ಮನಸ್ಸಿಗೆ ಬೇಜಾರಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿಘ್ನಗಳು ಸಾವಿರ ಬರುತ್ತದೋ, ಜೊತೆಗೆ ಅನಿರೀಕ್ಷಿತವಾಗಿ ನಿಮಗೆ ಖರ್ಚುಗಳು ಹೆಚ್ಚಳ ಆಗುವಂಥದ್ದು ಅಥವಾ ಅನಿರೀಕ್ಷಿತವಾಗಿ ಹೆಚ್ಚು ಮೊತ್ತದ ಹಣವನ್ನು ನೀವು ತೆರುವಂಥ ಪ್ರಮೇಯಗಳು ಬರುವಂಥದ್ದು. ಹಾಗಾಗಿ 20, 21ರಲ್ಲಿ ಸ್ವಲ್ಪ ಹಣಕಾಸಿನ ನಷ್ಟ ಕಷ್ಟಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಆ ಬಳಿಕ 22, 23 ಉತ್ತಮ ದಿನ. 22, 23ರಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭ ಸಿಗಲಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿವೆ. ಯುವಕರಿಗೆ, ಸಾಧಕರಿಗೆ ಅವರವರೊಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಕೆಲವರಿಗೆ ಬಹುಮಾನ ಸನ್ಮಾನಗಳು ಸಿಗುವಂಥದ್ದು. ದೂರದ ಊರುಗಳಲ್ಲಿ, ದೂರದ ನಿಮ್ಮ ಒಂದು ಯಾವುದೇ ರೀತಿಯ ಒಂದು ಗುರುಪೀಠದಲ್ಲಿ ನಿಮಗೆ ಅನೇಕ ರೀತಿಯ ಮಾರ್ಗದರ್ಶನದ ಸನ್ಮಾನಗಳು, ಬಿರುದುಗಳು ಸಿಗಲಿವೆ. ಅನೇಕ ರೀತಿಯ ಇಷ್ಟಾರ್ಥಗಳು ನಿಮ್ಮ ಕೈಗೆ ಸಿಗಲಿವೆ. ಹಾಗಾಗಿ 22, 23 ಅತ್ಯಂತ ಶುಭ ದಿನ ಆಗಿರುತ್ತೆ. 20, 21 ಅಷ್ಟು ಉತ್ತಮ ಇಲ್ಲ. 22, 23 ಅತ್ಯಂತ ಶುಭ ದಿನಗಳಾಗಿರುತ್ತೆ. 24, 25 ವಿಚಾರ ಗಮನಿಸಿದಾಗ ಅಷ್ಟೇನು ಉತ್ತಮ ಇಲ್ಲ. ಆ ದಿನ ನಿಮಗೆ ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿ ಇಲಾಖೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಅಥವಾ ಕೋರ್ಟ್ ಕಚೇರಿಗಳಲ್ಲಿ ನಿಮಗೆ ಸ್ವಲ್ಪ ಹಿನ್ನಡೆಗೆ ಆಗುವಂಥ ನೋಟಿಸ್ಗಳು, ಪೆನಾಲ್ಟಿಗಳು ನಿಮ್ಮ ಮೇಲೆ ಹೇರಲ್ಪಡುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ 24, 25ರಲ್ಲಿ. ಹಾಗಾಗಿ 24, 25ರಲ್ಲಿ ಇಂಥ ಒಂದು ವಿಚಾರ ಎಚ್ಚರಿಕೆ ಬೇಕು. ಆ ಬಳಿಕ 26, 27 ಗಮನಿಸಿದಾಗ 26, 27 ಸಾಮಾನ್ಯ ದಿನ ಅಂದುಕೊಂಡು ಬರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ನಾರ್ಮಲ್ ಆಗಿರುತ್ತೆ. ಕೆಲವೊಬ್ಬರು ತಮ್ಮ ಒಂದು ಸಮಯಕ್ಕೆ ಅನುಗುಣವಾಗಿ ಮಾಡುವಂತಹ ಈ ಯಾವುದೇ ರೀತಿಯ ಒಂದು ಭೋಜನ ಅಥವಾ ಆಹಾರ ಸೇವನೆಯಲ್ಲಿ ಸ್ವಲ್ಪ ಏರುಪೇರನ್ನು ಮಾಡೋದ್ರಿಂದ ಕೆಲವರಿಗೆ ಆಹಾರದಲ್ಲಿ ದೋಷದಿಂದ ಏನಾದರೂ ವ್ಯತ್ಯಾಸಗಳು ಬರ್ಬೋದಾಗಿದೆ 26, 27ರಲ್ಲಿ. ಹಾಗೆ 26, 27ರಲ್ಲಿ ಆಹಾರ, ಮಾತು, ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು 26, 27ರಲ್ಲಿ. ಆ ಬಳಿಕ 28, 29 ನಿಮ್ಮ ಪಾಲಿಗೆ ಉತ್ತಮ ದಿನ. 28, 29ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ಅನಿರೀಕ್ಷಿತ ಧನಗಮ ಆಗುವಂಥದ್ದು. ಜೊತೆಗೆ ಅಂದುಕೊಂಡಂತಹ ನೀವು ಯಾವ್ದಾದ್ರು ಈ ಇಚ್ಛೆಗಳನ್ನು ಅಂದರೆ ಈ ವೆಹಿಕಲ್ ಕೊಳ್ಳೋದಾಗಲಿ, ಮನೆಯನ್ನು ಕೊಳ್ಳೋದಾಗಲಿ ಅಥವಾ ಮದುವೆ ವಿಚಾರವಾಗಿ ಏನಾದರೂ ಪ್ರಯತ್ನ ಮಾಡಿದರೆ ಆ ಪ್ರಯತ್ನಗಳಿಗೆ ಸಫಲತೆಯ ರೇಟ್ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ 28, 29ರಲ್ಲಿ. ಆ ಬಳಿಕ ಕೊನೆಯ 2 ದಿನಗಳು ಅಂದರೆ 30, 31. ಆ 30, 31 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಸುಖ ಶಾಂತಿ ನೆಮ್ಮದಿಯಾಗುವಂಥದ್ದು, ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ. ಜೊತೆಗೆ ನಿಮ್ಮ ಒಂದು ಮಿತ್ರರಿಂದ ಬಂಧುಗಳಿಂದ ನಿಮಗೆ ಏನಾದರೂ ಕೊಡುಗೆಗಳು ಸಿಗುವಂಥದ್ದು. ಕೆಲವೊಬ್ಬರು ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಸಿಗ್ಬೋದು. ಇನ್ನು ವಿವಾಹ ನಿಗದಿಯಾಗದವರಿಗೆ ವಿವಾಹ ಈಗ ಫಿಕ್ಸ್ ಆಗುವಂಥದ್ದು. ಅಲ್ಲದೆ ಅನೇಕ ರೀತಿಯ ಶುಭ ಸಮಾರಂಭಗಳ ಶುಭ ಸುದ್ದಿಗಳು ಈ ದಿನ ಬರಲಿವೆ. 30, 31ರಲ್ಲಿ ತಿಂಗಳ ಕೊನೆಯ ದಿನ. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ 17 ದಿನಾಂಕಗಳು ನಿಮಗೆ ಉತ್ತಮ ಫಲನ ಕೊಡುವಂಥ ದಿನಾಂಕಗಳು ಬಂದಿವೆ. ಆ ದಿನಾಂಕಗಳನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ನೀವು ಬಳಸುವಂಥ ವಿಶೇಷವಾದ ಶುಭ ಬಣ್ಣಗಳು ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣವನ್ನು ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆಗಳು ರೆಡ್ ಸಂಖ್ಯೆಗಳು 3, 4, 6, 3, 4, 6 ನಿರಂತರವಾಗಿ ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಸಂಖ್ಯೆ ಇನ್ನೂ ಇತರ ಬಣ್ಣ ಅಂದರೆ ರೆಡ್ ಅಥವಾ ಕೆಂಪು ಬಣ್ಣ. ರೆಡ್ ಅಥವಾ ಕೆಂಪು ಬಣ್ಣವನ್ನು ತಿಂಗಳ ನೀವು 25ರವರೆಗೆ ಬಳಸ್ಕೊಳ್ಳೋದು. ಅಂದರೆ 25ರವರೆಗೆ ನಿಮಗೆ ಮಂಗಳನ ಪೂರ್ತಿ ಅನುಗ್ರಹ ಇರುತ್ತೆ. ಹಾಗಾಗಿ ರೆಡ್ ಅಥವಾ ಕೆಂಪು ಬಣ್ಣವನ್ನು ತಿಂಗಳ 25ರವರೆಗೆ ಬಳಸ್ಕೊಳ್ಬೋದು. ಜೊತೆಗೆ ನಂಬರ್ 9 ಸಂಖ್ಯೆ 9 ಸಹ ತಿಂಗಳು 80ರವರೆಗೆ ಬಳಸ್ಕೊಳ್ಬೋದು. ಅಪರೂಪಕ್ಕೆ ಬರುವಂಥ ಮಂಗಳನ ಅನುಗ್ರಹ 25ರವರೆಗೆ ಇರುತ್ತೆ. ಹಾಗಾಗಿ ಈ ವಾರ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಶುಭಫಲಗಳು ಆಗಲಿವೆ. ಇಷ್ಟಾರ್ಥ ಸಿದ್ಧಿ, ಶನಿ ಪೀಡೆಯ ಕಡಿಮೆ ಆಗ್ತಾ ಇದ್ದಂತೆ ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ನಿರೀಕ್ಷಿತ ಅನಿರೀಕ್ಷಿತ ಶುಭಫಲಗಳಾಗುವಂಥದ್ದು, ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ ಮೂಡುವಂಥದ್ದು. ಇರತಕ್ಕಂತಹ ಈ ರವಿ, ಬುಧ, ಶನಿ, ಕೇತು, ಕುಜ ಮುಂತಾದವರ ಒಂದು ತಾತ್ಕಾಲಿಕ ದೋಷ ನಿವಾರಣೆಗಾಗಿ ನೀವು ವಿಶೇಷವಾಗಿ ಗಣೇಶ, ಶಿವ ಅಥವಾ ಈಶ್ವರ, ಹನುಮಾನ್, ಜೊತೆಗೆ ದುರ್ಗಾದೇವಿ, ನವಗ್ರಹಗಳು, ಶನಿ ಮಹಾರಾಜರು ಮುಂತಾದ ದೇವತಾ ಭಕ್ತಿಗಳನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಎಲ್ಲ ಮಕರ ರಾಶಿಯವರಿಗೆ ಈ ಮಾಸ ಆಗಸ್ಟ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ಪ್ರೋತ್ಸಾಹ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.